ಐದನೇ ತರಗತಿ ಕನ್ನಡ ಗದ್ಯಭಾಗ ಒಂದು ಒಟ್ಟಿಗೆ ಬಾಳುವ ಆನಂದ ಪ್ರಶ್ನೆ ಒಂದು ಗುಂಡನೆಯ ಕಲ್ಲು ಎಲ್ಲಿತ್ತು ಉತ್ತರ ಗುಂಡನೆಯ ಕಲ್ಲು ಬೇವಿನ ಮರದ ಕೆಳಗಿತ್ತು ಪ್ರಶ್ನೆ ಎರಡು ಬೇವಿನ ಮರವನ್ನು ಜನ ಏನೆಂದು ಕರೆಯುತ್ತಿದ್ದರು ಉತ್ತರ ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು ಪ್ರಶ್ನೆ ಮೂರು ಕಲ್ಲು ಕೋಪದಿಂದ ಏನು ಮಾಡಿತು ಉತ್ತರ ಕಲ್ಲು ಕೋಪದಿಂದ ಉರುಳಿ ಉರುಳಿ ಬೇವಿನ ಮರದಿಂದ ದೂರ ಹೋಗಿ ನಿಂತಿದು ಪ್ರಶ್ನೆ ನಾಲ್ಕು ಮರ ಕಡಿಯುವವರು ಏನೆಂದು ಹೇಳಿ ಹೊರಟು ಹೋದರು ಉತ್ತರ ಮರ ಕಡಿಯುವರು ಇದು ಅಮ್ಮನ ಮರ ಕಡಿಯುವುದು ಬೇಡ ಎಂದು ಹೇಳಿ ಹೊರಟು ಹೋದರು ಪ್ರಶ್ನೆ ಐದು ಸಲ್ಲು ಒಡೆಯುವವರು ಏನೆಂದು ಹೇಳಿ ಹೊರಟು ಹೋದರು ಉತ್ತರ ಸಲ್ಲು ಒಡೆಯುವರು ಇದು ಅಮ್ಮನ ಕಲ್ಲು ಒಡೆಯುವುದು ಬೇಡ ಎಂದು ಹೇಳಿ ಹೊರಟು ಹೋದರು ಪ್ರಶ್ನೆ ಒಂದು ಜಂಬದಿಂದ ಬೇವಿನ ಮರ ಅಮ್ಮನ ಕಲ್ಲಿಗೆ ಏನೆಂದು ಹೇಳಿತು ಉತ್ತರ ಜಂಬದಿಂದ ಬೇವಿನ ಮರವು ಅಮ್ಮನ ಕಲ್ಲಿಗೆ ತನ್ನಿಂದಲೇ ನಿನ್ನನ್ನು ಅಮ್ಮನ ಕಲ್ಲು ಎಂದು ಕರೆಯುವುದು ನಾನು ಅಮ್ಮನ ಮರವಾಗಿರುವುದರಿಂದ ನಿನಗೆ ಜನ ಗೌರವಿಸುತ್ತಾರೆ ಎಂದು ಹೇಳಿತು ಪ್ರಶ್ನೆ ಎರಡು ಜಂಬದಿಂದ ಅಮ್ಮನ ಕಲ್ಲು ಬೇವಿನ ಮರಕ್ಕೆ ಏನೆಂದು ಹೇಳಿದು ಉತ್ತರ ಅಮ್ಮನ ಕಲ್ಲು ಜಂಬದಿಂದ ಬೇವಿನ ಮರಕ್ಕೆ ನಾನು ಅಮ್ಮನ ಕಲ್ಲಾಗಿರುವುದರಿಂದ ಜನ ನಿನ್ನನ್ನು ಅಮ್ಮನ ಮರ ಎಂದು ಪೂಜಿಸುತ್ತಾರೆ ನನ್ನಿಂದಲೇ ನೀನು ಎಂದು ಹೇಳಿತು ಪ್ರಶ್ನೆ ಮೂರು ರೈತನು ಬೇರೆ ಬೇರೆ ಆಗಿದ್ದ ಬೇವಿನ ಮರ ಹಾಗೂ ಅಮ್ಮನ ಕಲ್ಲನ್ನು ನೋಡಿ ತನ್ನ ಮಕ್ಕಳಿಗೆ ಏನು ಮಾಡಲು ಹೇಳಿದನು ಉತ್ತರ ರೈತನು ಬೇರೆ ಬೇರೆಯಾಗಿದ್ದ ಬೇವಿನ ಮರ ಹಾಗೂ ಅಮ್ಮನ ಕಲ್ಲನ್ನು ನೋಡಿ ಇದು ಬರಿಯ ಬೇವಿನ ಮರ ಇದನ್ನು ನಾಳೆ ಕತ್ತರಿಸಿ ಹಾಕಿ ಹಾಗೆಯೇ ಆ ಕಲ್ಲನ್ನು ಕಲ್ಲು ಒಡೆಯುವವರಿಗೆ ಹೇಳಿ ಒಡೆಸಿ ಹಾಕಿ ಎಂದು ತನ್ನ ಮಕ್ಕಳಿಗೆ ಹೇಳಿದನು ಪ್ರಶ್ನೆ ನಾಲ್ಕು ಬೇವಿನ ಮರ ಮತ್ತು ಅಮ್ಮನ ಕಲ್ಲು ಮತ್ತೆ ಹೇಗೆ ಸ್ನೇಹಿತರಾದವು ಉತ್ತರ ರೈತನು ತನ್ನ ಮಕ್ಕಳಿಗೆ ಹೇಳಿದ ಮಾತನ್ನು ಕೇಳಿ ಮರ ಮತ್ತು ಕಲ್ಲು ಭಯದಿಂದ ನಡುಗಿದವು ನಾವಿಬ್ಬರು ಒಬ್ಬರಿಂದ ಒಬ್ಬರು ದೂರವಾದರೆ ನಮ್ಮಿಬ್ಬರು ಉಳಿಯುವುದಿಲ್ಲ ಜನ ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ ಎಂದು ತಿಳಿದು ಮತ್ತೆ ಸ್ನೇಹಿತರಾದವು ವಾಕ್ಯ ಒಂದು ಬೇವಿನ ಮರವನ್ನು ಜನ ಡ್ಯಾಸ್ ಎಂದು ಕರೆಯುತ್ತಿದ್ದರು ಉತ್ತರ ಅಮ್ಮನ ಮರ ವಾಕ್ಯ ಎರಡು ನಾವಿಬ್ಬರು ಒಬ್ಬರಿಂದ ಒಬ್ಬರು ಡ್ಯಾಸ್ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ ಉತ್ತರ ದೂರವಾಗಿದ್ದರೆ ಮೂರು ಇದು ಅಮ್ಮನ ಮರ ಡ್ಯಾಶ್ ಬೇಡ ಎಂದು ಹೊರಟು ಹೋದರು ಉತ್ತರ ಹರಿಯುವುದು ನಾಲ್ಕು ಕಲ್ಲು ಒಡೆಯುವರು ಬಂದು ಇದು ಅಮ್ಮನ ಕಲ್ಲು ಡ್ಯಾಶ್ ಬೇಡ ಎಂದು ಅವರು ಹೊರಟು ಹೋದರು ಉತ್ತರ ಒಡೆಯುವುದು ಐದು ಎಲ್ಲರೂ ಡ್ಯಾಶ್ ಮಾಡಿದರೆ ಎಲ್ಲರೂ ಡ್ಯಾಶ್ ಇರಬಹುದು ಉತ್ತರ ಒಟ್ಟಿಗೆ ಸುಖವಾಗಿ ಭಾಷಾಭ್ಯಾಸ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿ ಕನ್ನಡ ವರ್ಣಮಾಲೆಯಲ್ಲಿ ಮೂರು ವಿಧ ಅವುಗಳೆಂದರೆ ಸ್ವರಾಕ್ಷರಗಳು ವ್ಯಂಜನಾಕ್ಷರಗಳು ವ್ಯೋಗವಾಹಕಗಳು ಸ್ವರಾಕ್ಷರಗಳ ಸಂಖ್ಯೆ ಹದಿಮೂರು ವ್ಯಂಜನಾಕ್ಷರಗಳ ಸಂಖ್ಯೆ ಇಪ್ಪತ್ತೈದು ವ್ಯೋಗವಾಹಕಗಳ ಸಂಖ್ಯೆ ಎರಡು ರಶ್ವ ಸ್ವರಾಕ್ಷರಗಳು ಆರು ಅವುಗಳೆಂದರೆ ಆ ಇ ಉ ಎ ದೀರ್ಘ ಸ್ವರಾಕ್ಷರಗಳು ಏಳು ಅವುಗಳೆಂದರೆ ಆ ಇ ಉ ಔ ವ್ಯಂಜನಾಕ್ಷರಗಳ ಕೋಷ್ಟಕ ಪೂರ್ಣಗೊಳಿಸಿ ಪೂರ್ಣಗೊಳಿಸಲಾಗಿದೆ ಅಲ್ಪ ಪ್ರಾಣಾಕ್ಷರಗಳು ಮಹಾ ಪ್ರಾಣಾಕ್ಷರಗಳು ಖ ಖ ಘ್ಯ ವ್ಯಂಜನಾಕ್ಷರಗಳ ಪೋಷ್ಟಕ ಪೂರ್ಣಗೊಳಿಸಿ ಪೂರ್ಣಗೊಳಿಸಲಾಗಿದೆ ಫ ಲ ಲ ಶ ಖ